ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರುವಂಥ ಮತ್ತು ಕಲರ್ಫುಲ್ ಆಗಿರುವ ಒಂದು ಊಟ ತೊಗೊಂಡು ಬಂದೇನಿ. ನೋಡಿರಿ ಎಷ್ಟು ಚಂದ ಕಲರ್ ಕಲರ್ ಆಗ್ಯದ. ಒನ್ pot meal ಅಂತ ಹೇಳ್ತೇವೆ ರೀ ಇವಾಗ. ಅಂದ್ರೆ ನಮ್ಗೆ ಚಪಾತಿ ಭಕ್ರಿ ಏನಾದರೂ ಮಾಡ್ಲಿಕ್ಕೆ, ಹಿಟ್ಟಿನ ಅಡುಗೆ ಮಾಡ್ಲಿಕ್ಕೆ ಬೇಸರ ಬಂದಿರ್ತದೆ. ಅವತ್ತಿಗೆ ನೋಡ್ಲಿಕ್ಕೂ ಚಂದ ಕಂಡಿರಬೇಕು, ಟೇಸ್ಟಿಯಾಗೂ ಇರಬೇಕು. ಆ ರೀತಿ ಒಂದು ಅಡುಗೆ ತೊಗೊಂಬಂದ್ಬಿಟ್ಟೇನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿದ್ದೀರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಯಾರ್ಯಾರು ಇನ್ನೂ ಕಮೆಂಟ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿರಿ, ನಾನು ಖುಷಿ ಸೊ ನೋಡಿರಿ, ಈಗ ನಾನು ಸೋರೆಕಾಯಿ ತೊಗೊಂಡೇನಿ. ನಾವು ದೂದಿ ಅಂತಲೂ ಕರಿತೀವಿ. ಈಗ ಇದನ್ನು ಸ್ವಚ್ಛ ತೊಳೆದು ಸಿಪ್ಪಿ ತೆಗೆದು ಈ ರೀತಿ ಹೆರ್ಕೊಂಬಿಡೋದು. ಸಿಂಪಲ್ ಮೆಥಡ್ ರೀ ಇದು ಹೆರೋ ಹೆರಿಯೋದು ಅಂದ್ರೆ ನಿಮಗೆ ಕಷ್ಟ ಇಲ್ಲ. ನೋಡಿರಿ, ಬೀಜ ಬರೋ ತನಕ ಹಿಂಗೆ ಬೀಜ ನೋಡಿರಿ ಉದುರ್ಲಿಕ್ಕೆ ಬಿಡ್ತದೆ. ಅಲ್ಲಿವರೆಗೂ ಇದನ್ನು ಹೆರ್ಕೋತ ಹೋಗೋದು, ಸೈಡ್ ಸೈಡ್ ಮಾಡ್ತಾ ಹೆರ್ಕೋತ ಹೋಗೋದು. ಈಗ ಇದನ್ನು ತೊಗೊಂಡೇನಿ, ಕಾಲು ಭಾಗದಷ್ಟು ಅದ ರೀ ಇದು ಸೋರೆಕಾಯಿ. ಈಗ ಒಂದು ಕುಕ್ಕರ್ ಕಾಯ್ಲಿಕ್ಕೆ ಇಡೋಣಂತ. ಅದರೊಳಗೆ ಎರಡು ಸ್ಪೂನ್ ಎಣ್ಣೆ ಹಾಕೀನಿ. ಅದಕ್ಕೆ ಒಂದು ಅರ್ಧ ಚಮಚ ಮೇಲೆ ಒಂದು ಸ್ವಲ್ಪ ಸಾಸಿವೆ, ಅದು ಚಟಪಟ ಅಂದಮೇಲೆ ಒಂದು ಎರಡು ಚಮಚದಷ್ಟು ಜೀರಿಗೆ. ಈಗ ಹಸಿ ಕಡಲೆ ಅದ ರೀ, ಅದು ತೊಗೊಂಡೇನಿ. ಟೊಮೆಟೊ ತೊಗೊಂಡೇನಿ, ದೂದಿ ತೊಗೊಂಡೇನಿ. ಹಸಿ ಕಡಲೆ ಏನಂದ್ರೆ ಹಿಂದಿನ ದಿವಸ ಉಡಿ ತುಂಬಿದ ಕಡಲೆ ಇತ್ತಲ್ಲ, ಅದನ್ನು ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಈ ರೀತಿ ಕೂಡ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಈಗ ಚೈತ್ರ ಮಾಸ ಅಂತ ಎಲ್ಲರೂ ಕಡಲೆ ಎಲ್ಲ ಉಡಿ ತುಂಬ್ತಿರ್ತಾರಲ್ಲ, ಅದನ್ನು ಬರೀ ಹುಳಿ ಮಾಡೋಕ್ಕಿಂತ ಈ ರೀತಿ ನೋಡಿರಿ ಭಾತು ಪಲಾವ್ನಾಗ ಹಾಕಿದ್ರು ಟೇಸ್ಟಿ ಆಗ್ತದೆ. ಈಗ ಕಡಲೆ ಹಾಕಿದೆ, ಅದಾದಮೇಲೆ ಟೊಮೆಟೊ ಹಾಕಿದೆ. ಎರಡು ನಿಮಿಷ ತಾಳಸಿದ ಮೇಲೆ ಅದಕ್ಕೆ ಈ ದೂದಿ ಹಾಕಿದೆ ಅಥವಾ ಸೋರೆಕಾಯಿ, ಅದನ್ನು ಹಾಕಿ ತಾಳ್ಸೋಣಂತ. ಒಂದು ಸ್ವಲ್ಪ ಎಣ್ಣೆ ಒಳಗೆ ತಾಳ್ಸಿದ್ರೆ ಅದು ಟೇಸ್ಟಿ ಆಗ್ತದೆ. ಈಗ ಅದಕ್ಕೆ ಒಂದು ಸ್ವಲ್ಪ ಅಜ್ವಾನ್ ಹಾಕಿದೆ, ಆಮೇಲೆ ಒಂದು ಸ್ವಲ್ಪ ಇಂಗು ಹಾಕಿದೆ. ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ತಾಳ್ಸೋಣಂತ ಇದನ್ನು. ಇಂಗು ಒಳಗೆ ಒಗ್ಗರಣೆ ಒಳಗೆ ಬೆಂತಂದ್ರೆ ಮಸಾಲೆ ಎಲ್ಲ ಟೇಸ್ಟಿ ಆಗ್ತದೆ. ಆಮೇಲೆ ಒಂದು ಅರ್ಧ ಚಮಚ ಅರಶಿನ ಪುಡಿ, ಒಂದು ಮೂರು ಚಮಚ ಖಾರ ಪುಡಿ, ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ಗರಂ ಮಸಾಲ, ಹೋಮ್ ಮೇಡ್ ಗರಂ ಮಸಾಲ ಅಂದ್ರೆ ಮನೆ ಒಳಗೆ ಮಾಡಿದ್ದೇನೆ ರೀ ಗರಂ ಮಸಾಲಾನ, ಅದನ್ನು ಹಾಕೇನಿ. ಇಲ್ಲಾಂದ್ರೆ ನೀವು ಪಾವ್ ಭಾಜಿ ಮಸಾಲೆ ಆದರೂ ಹಾಕ್ಬೋದು, ಇಲ್ಲ ಛೋಲೆ ಮಸಾಲೆ ಕೂಡ ಹಾಕ್ಬೋದು. ಈಗ ನೋಡಿರಿ, ಅಕ್ಕಿ ತೊಗೊಂಡೇನಿ, ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಅಳತೆ ಹೆಂಗಂದ್ರೆ ಎ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು, ಆ ಅಳತೆ ಪ್ರಕಾರ ನಾವು ತೊಗೋಬೇಕಾಗ್ತದೆ. ಒಂದು ಹತ್ತು ನಿಮಿಷ ಮುಂಚೆ ಅಕ್ಕಿನ ನೆನೆ ಇಟ್ಟಿದ್ದೆ. ಈಗ ಇದನ್ನು ಅಕ್ ಹಾಕಿದ ಮೇಲೆ ಸ್ವಚ್ಛ ತೊಳೆದು ಅದನ್ನು ಹಾಕಿದ ಮೇಲೆ ಒಂದು ಎರಡು ನಿಮಿಷ ತಾಳಸ್ಕೊಂಬಿಡೋಣ್ರಿ ಆ ಎಣ್ಣೆ ಒಳಗೆ, ಅಂದ್ರೆ ಟೇಸ್ಟ್ ಚಲೋ ಬರ್ತದೆ. ಆಮೇಲೆ ನೋಡಿರಿ, ನೀರು ಹಾಕೀನಿ, ಒಂದಕ್ಕೆ ಎರಡು ಗ್ಲಾಸ್ ನೀರು ಅಂದೆ. ಈಗ ಒಮ್ಮೊಮ್ಮೆ ಏನಾಗ್ತದೆ ರೀ, ಕೆಲವೊಬ್ಬ ಅಕ್ಕಿ ಅಕ್ಕಿ ಅಳತೆ ಗೊತ್ತಾಗಂಗಿಲ್ಲ, ಈಡಿರ್ತದೆ. ಇಲ್ಲ ಕೆ ಹೊಸ ಅಕ್ಕಿ ಇತ್ತಂದ್ರೆ ಎರಡು ಗ್ಲಾಸು ಭಾಳ ಆಗ್ತದೆ ರೀ ನೀರು. ಅದಕ್ಕೆ ಇನ್ನೊಂದು ಅಳತೆನೂ ನಾನು ನಿಮಗೆ ತೋರಿಸ್ಕೊಡ್ಲಿಕತ್ತೀನಿ. ಈ ರೀತಿ ಅಳತೆ ಮಾಡೋದಿರ್ತದೆ. ಈಗ ಬಿಸಿ ಇಲ್ಲ ರೀ ಇದು, ನಾ ಅಳತೆ ನೋಡ್ಕೊಳ್ಳೋ ಮುಂದೆ. ಸೊ ನೋಡಿರಿ ಯಾವ ರೀತಿ ನೋಡಿದ್ದೆ ಅಂತ. ಆಮೇಲೆ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ಬೇಕು ರೀ. ಎಲ್ಲ ಮಸಾಲೆ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಕೇನಿ. ಇದಕ್ಕೆ ಕುದಿಬೇಕ್ರಿ ಚಲೋ ಒಂದು ಐದು ನಿಮಿಷ ಕುದೀಲಿ, ಆಮೇಲೆ ಮುಚ್ಚೋಣಂತ. ಎಲ್ಲಾರ್ದು ಕಂಪ್ಲೇಂಟ್ ಏನಂದ್ರೆ ಸ್ಟೀಲ್ ಕುಕ್ಕರ್ ಒಳಗೆ ನಾವು ಭಾತು ಪಲಾವು ಏನಾರ ಮಾಡಿದ್ರೆ ಹೊತ್ತತದ ಅಂತಾರೆ ರೀ. ನಾನು ಹೊತ್ತಲಾರ್ದಂಗೆ ಹೆಂಗೆ ಮಾಡೋದು ಅಂಥೇಳಿ ಇವತ್ತು ತೋರಿಸ್ಲಿಕತ್ತೀನಿ. ಚಲೋ ಕುದಿಲಿಕ್ಕೆ ಬಿಡ್ಬೇಕು. ಆಮೇಲೆ ಒಂದು ವಿಸಲ್ ಹಾಕಿ ಎರಡು ವಿಸಲ್ ಆಯ್ತಂದ್ರೆ ಆರಿಸ್ಬಿಡೋಣಂತ. ಅಷ್ಟ್ರಾಗ ಈಗ ಬಾಜುಕ್ ಒಂದು ಏನಾರ ಕೋಸಂಬರಿಯಾರ ಮೊಸರು ಬಜ್ಜಿಯಾರ ಬೇಕಲ್ರಿ. ಹಾಗಾಗಿ ಏನು ಮಾಡಿದೆ, ಒಂದು ಸ್ವಲ್ಪ ಬೀಟ್ರೂಟ್ ಹೆರ್ದೆ ರೀ. ಒಂದು ಬೀಟ್ರೂಟ್ ಹೆರ್ದು ಅದಕ್ಕೆ ಈ ಪೌಡರ್ ಏನದಲ್ಲ ರೀ, ಪುಟಾಣಿ ಪುಡಿ, ಬರೇ ಪುಟಾಣಿ ಪುಡಿ ಇಲ್ರಿ, ಅದು ಚುರುಮುರಿ ಹಚ್ಚಿದ್ಲು ರೀ ನನ್ನ ಮಗಳು ನಿನ್ನೆ ಹಿಂದಿನ ದಿವಸ. ಅದ್ರೊಳಗೆ ಆಕಿ ಸಾಸ್ವೆ, ಜೀರಿಗೆ, ಪುಟಾಣಿ ಎಲ್ಲ ಕೆಳಗೆ ಉಳಿದ್ಬಿಟ್ಟಿತ್ತು ರೀ. ಚುರುಮುರಿ ಮೇಲಿಂದ ತಿಂದು ಮಸಾಲೆ ಉಳಿಸ್ಬಿಡ್ತಾರೆ, ಅದನ್ನು ಹಾಕಿದ್ದೆ ರೀ. ವೇಸ್ಟ್ ಮಾಡಬಾರ್ದು ಅದನ್ನು, ಹಾಗಾಗಿ ಅದನ್ನು ಹಾಕಿದ್ದೆ. ಆಮೇಲೆ ಒಗ್ಗರಣೆ, ಬಾಳ್ಕದ ಮೆಣಸಿನ್ಕಾಯಿ, ಮೊಸರು, ಉಪ್ಪು, ಆಮೇಲೆ ಒಂದು ಸ್ವಲ್ಪ ಕೆಂಪು ಉಪ್ಪು ಹಾಕೇನಿ ರೀ, ಟೇಸ್ಟ್ ಚಲೋ ಕೊಡ್ತದಂತ. ಆಮೇಲೆ ಈ ಮೆಣಸಿನ್ಕಾಯಿನ ಮುರಿದು ಬಿಡೋಣಂತ, ಅಂದ್ರೆ ಬಾಯಿ ಒಳಗೆ ಇಡೀದು ಚಲೋ ಅನ್ಸಂಗಿಲ್ಲ. ಸೊ ಹಾಗಾಗಿ ಮುರಿದು ಇದನ್ನು ಚೆನ್ನಾಗಿ ಕಲಸೋಣಂತ. ಆಮೇಲೆ ನಾವು ಸರ್ವ್ ಮಾಡೋ ಮುಂದೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಬೇಕು ರೀ, ಯಾಕಂದರೆ ಇದು ಅಂದ್ರೆ ಗಟ್ಟಿ ಆಗಿಬಿಡ್ತದೆ. ಹೀಗಾಗಿ ಈಗ ನೋಡಿರಿ, ನೀವು ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು, ಆದ್ರೆ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ಅನ್ನೋದಕ್ಕೆ ನಾನು ಹಾಕೇನಿ. ಸೊ ಈಗ ನಮಗೆ ಮೊಸರು ಬಜ್ಜಿನೂ ರೆಡಿ ಆತು. ಇಷ್ಟೆಲ್ಲ ರೆಡಿ ಮಾಡೋದ್ರಾಗ ಮೂರು ವಿಸಲ್ ಅಥವಾ ಎರಡು ವಿಸಲ್ ಆಗಿಬಿಟ್ಟಿತ್ತು ರೀ. ನೋಡಿರಿ, ಪೂರಾ ಆರ್ಲಿಕ್ಕೆ ಬಿಡ್ಬೇಕು ರೀ, ಗಡ್ಬಡಿ ಮಾಡೋ ಹಂಗಿಲ್ಲ. ಹೆಂಗಿದ್ರು ಬೇರೆ ಅಡುಗೆ ಇರಂಗೇ ಇಲ್ಲ ರೀ, ಚಪಾತಿ ಭಕ್ರಿ ಟೆನ್ಷನ್ ಇಲ್ಲ. ಕುಕ್ಕರ್ ಇಟ್ಟು ಎರಡು ವಿಸಲ್ ಆದಮೇಲೆ ಆರಿಸಿ ಫುಲ್ ಆರೋ ತನಕ ಬಿಡ್ಬೇಕು. ನೋಡಿರಿ ಎಷ್ಟು ಚಲೋ ಅರಳದು, ಮಲ್ಲಿಗೆ ಹೂ ಅರಳ್ದಂಗೆ ಅಳದು, ಇವತ್ತು ಶಾವಂತಿಗೆ ಹೂ ಅರಳ್ದಂಗೆ ಅಳದ್ರಿ. ಅಷ್ಟು ಕಲರ್ ನೋಡಿರಿ ಎಷ್ಟು ಚಂದ ಬಂದದಂತ. ಸೊ ರೆಡಿ ಆತು ನೋಡಿರಿ. ಏನು ದೂದಿ ಭಾತ್, ಅದ್ರ ಜೊತೆ ಸಂಡಿಗೆ ಮಾಡಿದ್ನಲ್ರಿ ನಾನು, ಸಾಬುದಾಣಿ ಸಂಡಿಗೆ, ಅವನ್ನೂ ಇಟ್ಟೇನಿ ರೀ. ಆಮೇಲೆ ಬೀಟ್ರೂಟ್ ಮೊಸರು ಬಜ್ಜಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ನೋಡಿರಿ, ಇಷ್ಟೆಲ್ಲ ಹಾಕಿ ತುಪ್ಪ ಹಾಕಲಿಲ್ಲ ಅಂದ್ರೆ ಹೆಂಗೆ ರೀ? ಸೊ ಹಾಗಾಗಿ ಒಂದು ಚಮಚ ತುಪ್ಪ ಹಾಕಿದ್ರೆ ಭಾರಿ ಟೇಸ್ಟಿ ಆಗಿರುವಂಥ ದೂದಿ ಭಾತ್ ರೆಡಿ ಆತು. ಒಮ್ಮೆ ಮಾಡಿ ನೋಡಿರಿ, ಭಾಳ ಟೇಸ್ಟಿ ಆಗ್ತದೆ ರೀ ಇದು. ಇದಕ್ಕೆ ನೀವು ಬೇಕಾದ್ರೆ ಗೋಡಂಬಿ ಕೂಡ ಹಾಕ್ಬೋದು, ಭಾಳ ಟೇಸ್ಟ್ ಅನ್ನಿಸ್ತದೆ. ಈಗ ಸ್ವಲ್ಪ ದೂದಿ ಉಳ್ದಿರ್ತದೆ, ಹೊತ್ತಿಗೆ ಒಂದೇ ರೆಸಿಪಿ ಮಾಡೋಕ್ಕಿಂತ ಈ ರೀತಿ ವೆರೈಟಿ ಮಾಡ್ಕೋಬೋದು. ಆಮೇಲೆ ಬರೇ ಅನ್ನ ಅಂದ್ರೆ ತುಪ್ಪ ಅನ್ನ ಅಥವಾ ಸಾರು ಅನ್ನ ಇದು ಬೇಸರ ಆಗಿರ್ತದೆ. ಒಂದು pot meal ಅಂತ ಹೇಳ್ಬಿಡ್ತೀವಿ ರೀ ನಾವು ಇದಕ್ಕೆ. ಬರೀ ಒಂದ್ಸಲ ಕುಕ್ಕರ್ ಊದಿಸ್ಬಿಟ್ರೆ ಪ್ಲೇಟ್ನಾಗ ಹಾಕೊಂಡು ತಿನ್ನೋದು ಅಷ್ಟೇ ಕೆಲಸ ನಮ್ದು.